ಹಲೋ ನನ್ನ ಪ್ರೀತಿಯ ವೀಕ್ಷಕರೇ, Ayisha Creation ಕನ್ನಡಕ್ಕೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾನು ಹಸಿ ಅವರೆಕಾಳಿನಿಂದ ವಡೆಯನ್ನು ಮಾಡ್ತಾ ಇದ್ದೀನಿ. ಈ ವಡೆ ತುಂಬಾನೇ ರುಚಿಯಾಗಿರುತ್ತೆ. ಒಣಕಾಳಿನಿಂದ ಮಾಡುವಕ್ಕಿಂತ ಈ ಹಸಿ ಅವರೆಕಾಳಿನಿಂದ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಏಕೆಂದರೆ ಅಷ್ಟೇ ರುಚಿಯಾಗಿರುತ್ತೆ. ಬಿಸಿ ಬಿಸಿ ವಡೆ ಈ ಚಳಿಗಾಲದಲ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಹೇಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ವಡೆ ಹೇಗೆ ಮಾಡೋದು ಅನ್ನೋದನ್ನ ನೋಡೋಣ. ಇಲ್ಲಿ ನಾನು ಅವರೆಕಾಳು ಎಡೆದು ಇಟ್ಕೊಂಡಿದ್ದೀನಿ ನೋಡಿ. ಒಂದು ಬಟ್ಟಲು ಅವರೆಕಾಳು ಎಡೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಅವರೆಕಾಳಿನಿಂದ ಒಂದು ಬೌಲು ಆಗಿದೆ, ಅಂದರೆ ಒಂದೂವರೆ ಪಾವಿನಷ್ಟು ಅವರೆಕಾಳಾಗಿದೆ ನೋಡಿ. ಇಷ್ಟು ನಾನು ತೆಗೆದುಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದರೆ ಜಾಸ್ತಿ ತಗೋಬಹುದು. ಹಾಗೆಯೇ ನಾನು ಇಲ್ಲಿ ಹಸಿ ಮೆಣಸಿನಕಾಯಿ ಮೂರು, ಒಂದು ಒಣ ಮೆಣಸಿನಕಾಯಿ ಮೂರು, ಹಾಗೆಯೇ ಒಂದು ಇಂಚಿನಷ್ಟು ಶುಂಠಿಯನ್ನು ತಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಒಂದು ಸ್ವಲ್ಪ ರುಬ್ಕೊಳ್ತೀನಿ ನೋಡಿ. ನೀರು ಹಾಕದೇ ಸ್ವಲ್ಪ ರುಬ್ಕೊಳ್ತೀನಿ ನೋಡಿ. ಇವಾಗ ರುಬ್ಬಾಗಿದೆ. ಇದೇ ಥರ ತರಿ ತರಿಯಾಗಿ ರುಬ್ಕೊಳ್ಳಿ. ನಂತರ ಅವರೆಕಾಳು ಎಲ್ಲ ನಾವು ಇದರಲ್ಲೇ ಹಾಕಿ ರುಬ್ಕೊಳ್ಬೇಕು ನೋಡಿ. ಇವಾಗ ಅದೇ ಜಾರಲ್ಲಿ ನಾನು ಅವರೆಕಾಳು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನೀವು ಸಹ ಹಾಕ್ಕೊಳ್ಳಿ ನೋಡಿ. ಇವಾಗ ಹಾಕೊಂಡಾಯ್ತು. ಇದನ್ನು ಸಹ ನಾನು ತರಿ ತರಿಯಾಗಿ ರುಬ್ಕೊಳ್ತೀನಿ. ಜಾಸ್ತಿ ಪೇಸ್ಟ್ ರೀತಿ ಮಾಡ್ಕೋಬೇಡಿ ನೋಡಿ. ಇವಾಗ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ನೀರು ಸ್ವಲ್ಪನೂ ಹಾಕ್ಕೊಳ್ಬಾರ್ದು ನೋಡಿ. ಇದಕ್ಕೆ ನಾನು ಮೀಡಿಯಂ ಸೈಜಿನ ಒಂದು ಮೂರು ಈರುಳ್ಳಿಯನ್ನು ತಗೊಂಡಿದ್ದೀನಿ. ನೀವು ಈರುಳ್ಳಿ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ, ಏನೂ ಇಲ್ಲ. ಹಾಗೆಯೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಎಂಟರಿಂದ ಹತ್ತು ಕರಿಬೇವಿನ ಎಲೆಗಳನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಸೋಂಕಾಳು, ಉಪ್ಪು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೋಂಕಾಳು ಹಾಕೋದ್ರಿಂದ ಇದರ ರುಚಿ ಇನ್ನೂ ಜಾಸ್ತಿ ಆಗುತ್ತೆ ನೋಡಿ. ಇದನ್ನೆಲ್ಲ ನಾವು ಈ ರೀತಿ ಕೈಯಿಂದನೇ ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಬೇಕು. ಈರುಳ್ಳಿಲಿ ದಪ್ಪಗೆ ಇದ್ದರೆ ಈ ರೀತಿ ಸಣ್ಣಗೆ ನಾವು ಕೈಯಿಂದನೇ ಈ ರೀತಿ ಉಡಿ ಉಡಿ ಮಾಡ್ಕೊಳ್ಳೋಣ ನೋಡಿ ಈ ರೀತಿ. ನಂತರ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಈ ರೀತಿ ನೋಡಿ. ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದು ತೆಳು ಅನಿಸಿದ್ರೆ ಸ್ವಲ್ಪ ಇದಕ್ಕೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೋಬಹುದು, ಅಂದರೆ ಜಾಸ್ತಿ ಹಾಕ್ಕೋಬೇಡಿ ನೋಡಿ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ.
ಜಾಸ್ತಿ ಕ್ರಿಸ್ಪಿ ಬೇಕು ಅಂದರೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ನಾನು ಇವಾಗ ಕ್ರಿಸ್ಪಿ ಆಗೋಬೇಕು ಅಂತ ಅಂದರೆ ಒಂದು ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಾ ಇಲ್ಲ. ನೋಡಿ, ಅಕ್ಕಿ ಹಿಟ್ಟಿದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ ಅಥವಾ ಕಡಲೆ ಹಿಟ್ಟಿದ್ರೆ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಆ ಎರಡೂ ಇಲ್ಲದೇ ಇದ್ದರೆ ಸ್ವಲ್ಪ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಹಿಟ್ಟನ್ನು ಆಗುತ್ತೆ, ಅದನ್ನು ನಾವು ಇದಕ್ಕೆ ಮಿಕ್ಸ್ ಮಾಡಬಹುದು. ಮಿಕ್ಸಿ ಜಾರಿಗೆ ನೀರನ್ನು ಹಾಕ್ಕೊಳ್ದೇ ಪೌಡ್ರ್ ರೀತಿ ಮಾಡ್ಕೋಬಹುದು. ನೋಡಿ, ಇವಾಗ ನಾನು ಉಂಡೆಗಳನ್ನಾಗಿ ಉಂಡೆ ಕಟ್ಕೊಳ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಗಟ್ಟಿ ಬರೋ ಹಾಗೆ ನಾವು ಉಂಡೆಗಳನ್ನು ಮಾಡ್ಕೊಳ್ಬೇಕು. ನಂತರ ತಟ್ಕೊಳ್ಬೇಕು, ವಡೆ ಆಕಾರದಲ್ಲಿ ತಟ್ಕೊಳ್ಬೇಕು. ನೋಡಿ, ಈ ರೀತಿ ಇಲ್ಲದೇ ಇದ್ದರೆ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಎರಡು ಕೈ ಸಹಾಯದಿಂದ ಈ ರೀತಿ ವಡೆ ಆಕಾರವನ್ನು ಕೊಡೋಣ. ನೋಡಿ, ಇವಾಗ ನಾನು ಕೊಡ್ತಾ ಇದ್ದೀನಲ್ಲ, ಜಾಸ್ತಿ ದಪ್ಪನೂ ತಗೊಳ್ಬೇಡಿ ಅಥವಾ ತೆಳುಗೂ ಬೇಡ, ವಡೆ ಆಕಾರದಲ್ಲಿ ಕೊಟ್ಟರೆ ಸಾಕು. ನೋಡಿ, ಈ ರೀತಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ. ನೋಡಿ, ನಾನು ಇವಾಗ ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡಿ ಇಟ್ಕೊಳ್ಳೋಣ. ನೋಡಿ, ಇನ್ನೊಂದು ಸಹ ನಾನು ಮಾಡ್ತಾ ಇದ್ದೀನಿ. ನೋಡಿ, ಇದೇ ರೀತಿ ನೀವು ಸಹ ಮಾಡ್ಕೊಳ್ಳಿ, ಬೇಗನೆ ಆಗುತ್ತೆ. ನೋಡಿ, ಬೆಳಗಿನ ಉಪಹಾರಕ್ಕೆ ಆಗಲಿ ಅಥವಾ ಸಂಜೆ ಟೀ ಟೈಮಲ್ಲಾಗಲಿ ಈ ವಡೆಯನ್ನು ನೀವು ಸೈಡ್ ಡಿಶ್ ಆಗಿ ತಗೊಳ್ಳಿ. ನೋಡಿ, ಇವಾಗ ಎಲ್ಲವೂ ಇದೇ ರೀತಿ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಕಡೆ ಹೋಗೋಣ. ನಾನು ಇಲ್ಲಿ ಎಣ್ಣೆ ಕಾಯಲು ಇಟ್ಟಿದ್ದೆ. ನೋಡಿ, ಇವಾಗ ಸ್ವಲ್ಪ ಹಿಟ್ಟನ್ನು ಹಾಕಿ ನಾವು ಟ್ರೈ ಮಾಡೋಣ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಒಂದೊಂದಾಗಿ ವಡೆಯನ್ನು ಎಣ್ಣೆಯಲ್ಲಿ ಬಿಡೋಣ. ನೋಡಿ, ಇವಾಗ ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊಳ್ಬೇಕು ಈ ರೀತಿ. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇವಾಗ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ನಮ್ಗೆ ಎಣ್ಣೆಯಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ, ಒಂದ್ರ ಮೇಲೆ ಒಂದು ಹಾಕ್ಕೊಳ್ಬೇಡಿ, ಇಲ್ಲದಿದ್ರೆ ಅಂಟ್ಕೊಬಿಡುತ್ತೆ. ನೋಡಿ, ಇವಾಗ ಬಿಡಿ ಬಿಡಿಯಾಗಿ ಈ ರೀತಿ ಗ್ರೀನ್ ಕಲರೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ತಾ ಇರಬೇಕು. ಆವಾಗ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಫ್ಲೇಮು ಹೈಯಲ್ಲೂ ಬೇಡ ಅಥವಾ ಮೀಡಿಯಮ್ ಅಷ್ಟೇ ಇರಬೇಕು, ಲೋನಲ್ಲೂ ಇರಬಾರ್ದು. ನೋಡಿ, ಇವಾಗ ನಾನು ಪಲ್ಟಾಯಿಸ್ತಾ ಇದ್ದೀನಿ. ನೋಡಿ, ಇದೇ ರೀತಿ ಪಲ್ಟಾಯಿಸಿ ಒಂದು ಮೂರರಿಂದ ನಾಲ್ಕು ಸಲ ಎರಡು ಬದಿಲು ಈ ರೀತಿ ಫ್ರೈ ಮಾಡಬೇಕು. ನೋಡಿ, ಇವಾಗ ನಾನು ಇದು ಎರಡನೇ ಸಲ ಪಲ್ಟಾಯಿಸ್ತಿದ್ದೀನಿ. ನೋಡಿ, ಇದೇ ರೀತಿ ಎರಡು ಕಡೆನೂ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಒಂದು ಎಂಟರಿಂದ ಹತ್ತು ನಿಮಿಷ ಆಗುತ್ತೆ ಬೇಯಲು ಇದು. ನೋಡಿ, ಇವಾಗ ಎರಡು ಕಡೆನೂ ಕಲರ್ ಚೇಂಜ್ ಆಗ್ತಾ ಇದೆಯಲ್ಲ, ಇದೇ ರೀತಿ ನಾವು ಫ್ರೈ ಮಾಡಬೇಕು. ನೋಡಿ, ಇವಾಗ ಚೆಕ್ ಮಾಡಲು ಹಾಕಿದ್ನಲ್ಲ, ಆ ಕಲರ್ ಬರಬೇಕು. ನೋಡಿ, ಎರಡು ಕಡೆನೂ ಬೇಯಬೇಕು. ಅಷ್ಟರಲ್ಲಿ ನಾವು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಹೊಸ ಹೊಸ ವಿಡಿಯೋಗಳು ಸಿಂಪಲ್ಲಾಗಿ ನಾನು ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ಎರಡು ಕಡೆನೂ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಎರಡು ಕಡೆನೂ ಸಹ ಚೆನ್ನಾಗಿ ಬೆಂದಿದೆಯಲ್ಲ. ಇವಾಗ ಒಂದು ಪ್ಲೇಟಿಗೆ ತೆಗೆದುಕೊಳ್ಳೋಣ. ನೋಡಿ, ಇವಾಗ ಪ್ಲೇಟಿಗೆ ತೆಗೆದುಕೊಳ್ತೀನಿ. ಅಷ್ಟರಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನೋಡಿ, ಇವಾಗ ಪ್ಲೇಟಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಇದೇ ರೀತಿ ಎರಡನೇ ಬ್ಯಾಚು ಸಹ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಾ ಇದೆಯಲ್ಲ ವೀಕ್ಷಕರೇ. ನೀವು ಅಡುಗೆ ಇಷ್ಟ ಆದರೆ ಅಡುಗೆ ಇಷ್ಟ ಮಾಡಿ, ಅಥವಾ ನಿಮಗೆ ಅಡುಗೆ ಜೊತೆಗೆ ಟೈಲರಿಂಗ್ ಕಲಿಬೇಕು ಅಂದರೆ ಮನೆಯಲ್ಲೇ ಕೂತ್ಕೊಂಡು ಟೈಲರಿಂಗು ಸಹ ಕಲಿಬೋದು. ನಾನು ಸಿಂಪಲ್ಲಾಗಿ ಟೈಲರಿಂಗು ಸಹ ಹೇಳ್ಕೊಡ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ ವಡೆ. ಇವಾಗ ನಾನು ಒಂದು ವಡೆಯನ್ನು ಮುರಿದು ತೋರಿಸ್ತೀನಿ. ಎಷ್ಟು ಗರಿ ಗರಿಯಾಗಿ ಬಂದಿದೆ, ಒಳಗಡೆಯಿಂದ ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ. ಒಳಗಡೆನೂ ಸಹ ಬೆಂದಿದೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಸಹ ಟ್ರೈ ಮಾಡಿ ನೋಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. Thank you for watching. Take care.